ಈಗ ನಾವು zimbabwe ದೇಶಕ್ಕೆ ಹೋಗಿ ಬರೋಣ. ಆ ದೇಶದ ಬಗ್ಗೆ ಅಬ್ಬಾ ಅನ್ನಿಸೋ ಮಾಹಿತಿಯನ್ನ ನೋಡೋಣ ಬನ್ನಿ.
ಒಂದ್ ತರಲೆ ಪ್ರಶ್ನೆ ಕೇಳ್ತೀನಿ, ಉತ್ತರ ಕೊಡೆ.
ನೀನ್ ಯಾವಾಗ ತಾನೇ ಕರೆಕ್ಟ್ ಆಗಿರೋ ಪ್ರಶ್ನೆ ಕೇಳಿದ್ಯಾ ಹೇಳು? ಏನ್ ನಿನ್ ಗೋಳು?
ಒಂದು ದೇಶ, ಅಲ್ಲಿ ಒಂದು ಜಿಮ್ಮು, ಆ ಜಿಮ್ಗೆ ಹೋಗೋ ದಾರಿಲಿ ಬಾಬು ಅನ್ನೋರ್ ಮನೆ ಇರುತ್ತೆ. ಅವೆಲ್ಲವನ್ನ ಸೇರಿಸ್ಕೊಂಡು ಆ ದೇಶಕ್ಕೆ ಹೆಸರಿಡ್ತಾರೆ ಏನು?
ಏನು ಇದು ಪ್ರಶ್ನೆ? ಜಿಮ್ಮು ಬಾಬು ದಾರಿ ಅಂದ್ಕೊಂಡು.
Answer simple, Zimbabwe.
<laughs> ನೀನೋ ನೀನ್ ಕೇಳೋ ಪ್ರಶ್ನೆನೋ ಒಂದು ತಲೆಬುಡ ಇರಲ್ಲ. ಅದ್ಬಿಡು, zimbabwe ಬಗ್ಗೆ ನನ್ಗೇನಾದ್ರೂ ಹೇಳು.
ಅಯ್ಯ, ನಂಗೇನ್ ಗೊತ್ತು, ಅದೇನ್ ನಮ್ ಪಕ್ಕದ ಬೀದಿಯಲ್ಲಿದ್ಯಾ?
ಹಾಗಾದ್ರೆ ನಾನೇ ಹೇಳ್ತೀನಿ ಕೇಳಿಸ್ಕೊ. ಒಂದ್ ಕಾಲದಲ್ಲಿ ಶ್ರೀಮಂತ ದೇಶವಾಗಿದ್ದ zimbabwe ಕೆಲವೇ ವರ್ಷಗಳ ಹಿಂದೆ ತುತ್ತು ಅನ್ನಕ್ಕೂ ಹಪಹಪಿಸೋ ಸ್ಥಿತಿಯಲ್ಲಿತ್ತು ಗೊತ್ತಾ? ಅಲ್ಲಿನ ಆಡಳಿತ ಸಮಸ್ಯೆ, ಆರ್ಥಿಕ ತಜ್ಞರು ತೆಗೆದುಕೊಂಡ ತಪ್ಪು ನಿರ್ಧಾರಗಳೆಲ್ಲ ಆ ದೇಶವನ್ನ ಬಡತನದ ಕೂಪಕ್ಕೆ ತಳ್ಳಿತ್ತು. ಗೊತ್ತೇನು ನಿಂಗೆ?
ಹೌದು, ಪ್ಲಾನಿಂಗ್ ಮಾಡ್ಕೊಂಡಿಲ್ಲ ಅಂದ್ರೆ ತುಂಬಾ ಕಷ್ಟ ಆಗುತ್ತೆ. ಅದಕ್ಕೆ ನಾನು ಅಪ್ಪ ಕೊಟ್ಟ ಪಾಕೆಟ್ ಮನಿನ ತುಂಬಾ ಯೋಚನೆ ಮಾಡಿ ಖರ್ಚು ಮಾಡ್ತೀನಿ. ಹೌದು, zimbabwe ಅನ್ನೋದು ತುಂಬಾ ವಿಚಿತ್ರವಾದ ಹೆಸರು, ಹಂಗಂದ್ರೆ ಏನು?
ತುಂಬಾ ಹಿಂದೆ ಇದ್ದ ಪೀಟರ್ ಗಾರ್ಲಿಕ್ ಅನ್ನೋ ಪುರಾತತ್ವ ಶಾಸ್ತ್ರಜ್ಞ ಹೇಳೋ ಹಾಗೆ zimbabwe ಅಂದ್ರೆ ಧೀಮಂತ ಮನೆಗಳು ಅಥವಾ ಗೌರವಾನ್ವಿತ ಮನೆಗಳು ಅನ್ನೋ ಅರ್ಥ ಬರುತ್ತಂತೆ. ಹಾಗೆ ಜಿಂಬಾಬ್ವೆನ ಕಟ್ಟದವ್ರು ಯಾರು ಗೊತ್ತಾ? ಅಲ್ಲಿ ಕಾಣಸಿಗೋ ಶೋನಾ ಅನ್ನೋ ಜನಾಂಗ ಒಂದಿದೆ. ಆ ಜನಾಂಗದ ಪೂರ್ವಜರು ಕಟ್ಟಿದ್ದು ಅಂತ ಹೇಳಲಾಗತ್ತೆ. ಹಾಗೆ ಆ ಜನಾಂಗ ಕಲ್ಲನ್ನ ಜೋಡಿಸಿ ಕೋಟೆ ಮನೆಗಳನ್ನ ಮಾಡೋದ್ರಲ್ಲಿ ಪರಿಣಿತಿಯನ್ನ ಹೊಂದಿದ್ರಂತೆ. ತುಂಬಾ ಅಚ್ಚುಕಟ್ಟಾಗಿ ಕಟ್ಟಲಾಗಿರೋ ಅನೇಕ ಕೋಟೆಗಳು ಇಂದಿಗೂ ಜಿಂಬಾಬ್ವೆಲಿ ಕಾಣಸಿಗುತ್ತೆ ಕಣೋ.
ವಾವ್, ಎಲ್ಲರಲ್ಲೂ ಒಂದೊಂದು ಕಲೆ ಬಚ್ಚಿಟ್ಕೊಂಡಿರುತ್ತೆ ಅನ್ನು.
ಎಸ್, ಹಾಗೆ zimbabwe ದೇಶದ ರಾಜಧಾನಿ ಹರಾರೆ. ಇರೋದ್ರಲ್ಲೇ ಸ್ವಲ್ಪ ಉದ್ಧಾರವಾಗಿರೋ ಜೊತೆಗೆ ಅತಿ ಹೆಚ್ಚು ಜನಸಂಖ್ಯೆಯನ್ನ ಹೊಂದಿರುವ ಜಿಂಬಾಬ್ವೆಯ ನಗರ. ಹಾಗೆ ಮೌಂಟ್ ನ್ಯಾಗನಿ ಅನ್ನೋದು ಅಲ್ಲಿನ ದೊಡ್ಡ ಪರ್ವತ. ಅದು ಬರೋಬ್ಬರಿ ಎರಡು ಸಾವಿರದ ಐನೂರ ತೊಂಬತ್ತೆರಡು ಮೀಟರ್ಸ್ ಎತ್ತರ ಇದೆ.
ಓಹೋ, ಹೌದು, ನಮ್ ದೇಶವನ್ನ ಬ್ರಿಟಿಷರು ಆಳದ ಹಾಗೆ zimbabwe ದೇಶವನ್ನ ಯಾರು ಆಳ್ಲಿಲ್ವಾ?
ಅಯ್ಯೋ, ನಮ್ಮ ದೇಶಕ್ಕೆ ಬಂದಿದ್ದ ಕೆಂಪು ಮೂತಿ ಇಂಗ್ಲೆಂಡ್ನವರು ಜಿಂಬಾಬ್ವೆಯನ್ನು ಆಳಿದ್ರು ಕಣೋ. ಸಾವಿರದ ಒಂಬೈನೂರ ಎಂಬತ್ತು ಏಪ್ರಿಲ್ ಹದಿನೆಂಟರಂದು zimbabwe ಸ್ವತಂತ್ರ ದೇಶ ಅಂತ ಆಗಿದ್ದು. ಹಾಗೆ ಅಲ್ಲಿ ಗಣಿ ಮತ್ತು ಮ್ಯಾನುಫ್ಯಾಕ್ಚರಿಂಗ್ ಇಂಡಸ್ಟ್ರಿ ಜಿಂಬಾಬ್ವೆಗೆ ಹೆಚ್ಚಿನ ಆದಾಯವನ್ನ ತಂದುಕೊಡ್ತಿದ್ವು. ಆದ್ರೆ ಮ್ಯಾನೇಜ್ಮೆಂಟ್ ಸರಿ ಇಲ್ಲದೆ ಇರೋದಕ್ಕೆ ಎಲ್ಲ ಅಡ್ನಾಡಿ ಥರ ಆಗಿದ್ದು.
ಹಿಂಗಾ?
ಹಾಗೆ zimbabwe ದೇಶದಲ್ಲಿ ಆಯುಷ್ಯದ ಪ್ರಮಾಣ ತುಂಬಾ ಕಡಿಮೆ ಇದೆ. ಅಲ್ಲಿ ಲೇಡೀಸ್ ಸರಾಸರಿಯಾಗಿ ಮೂವತ್ನಾಲ್ಕು ವರ್ಷ ಬದುಕಿದ್ರೆ ಗಂಡಸರು ಮೂವತ್ತೇಳೇ ವರ್ಷ ಬದುಕ್ತಾರೆ. ಅಷ್ಟೇ ಅಲ್ಲ ಕಣೋ, ಜಿಂಬಾಬ್ವೆಲಿ ಏಡ್ಸ್ ರೋಗಿಗಳ ಸಂಖ್ಯೆ ಲಕ್ಷಗಟ್ಟಲೆ ಇರೋದು ಇನ್ನೊಂದು ಭಯಾನಕ ಸಂಗತಿ. ಹಾ, ಇದನ್ನೆಲ್ಲ ನಾನ್ ಹೇಳ್ತಾ ಇಲ್ಲ ಮಾರಯ್ಯ, ಯುನಿಸೆಫ್ ಸಂಸ್ಥೆ ನಡೆಸಿದ ಸಮೀಕ್ಷೆ ಹೇಳಿದ್ದು.
ಅಬ್ಬಾ, ಇದು ನಿಜಕ್ಕೂ ಬೇಜಾರಿನ ವಿಷಯ.
ಹ್ಞೂ ಕಣೋ, ಅದ್ಬಿಡು. ಜಿಂಬಾಬ್ವೆಯ ರಾಷ್ಟ್ರೀಯ ಪ್ರಾಣಿ ಸೇಬಲ್ ಆಂಟೆಲೋಪ್ ಅನ್ನೋದು. ನಮ್ಮಲ್ಲಿ ಅದು ಕಾಣಸಿಗೋದಿಲ್ಲ. ತುಂಬಾ ಉದ್ದವಾದ ಹಾಗೆ ಚೂಪಾದ ಕೊಂಬುಗಳನ್ನ ಅವು ಹೊಂದಿರತ್ವೆ. ಅದ್ರ ಜೊತೆಗೆ zimbabwe ದೇಶದಲ್ಲಿ ಕಾಡು ಪ್ರಾಣಿಗಳು ಅಪಾರ ಪ್ರಮಾಣದಲ್ಲಿ ಕಾಣಸಿಗ್ತವೆ. ಅಲ್ಲಿ ಸಫಾರಿ ಹೋಗೋದು ತುಂಬಾ ಫೇಮಸ್ ಗೊತ್ತಾ?
zimbabwe ಬಗ್ಗೆ ಇದೊಂದು ವಿಷಯ ಖುಷಿ ತಂತು ನೋಡು. ಸರಿ, ನಂಗೆ ಆಟ ಆಡೋಕ್ ಹೋಗ್ಬೇಕು, ನಾಳೆ ಸಿಗ್ತೀನಿ.
ಓಕೆ ಕಣೋ, ಬಾಯ್.